ಆದಾಯ ಹೆಚ್ಚಿರುವವರು ಗ್ಯಾರಂಟಿ ಸ್ಕೀಮ್ಗಳ ಫಲಾನುಭವಿಗಳಾಗಿದ್ದಾರೆ. ಅದನ್ನು ಸರ್ಕಾರ ಪರಿಶೀಲಿಸುತ್ತದೆ. ಡಿಸಿಎಂ ಡಿ ಕೆ ಶಿವಕುಮಾರ್ ಹೇಳಿಕೆ.
ಬಂಧುಗಳೇ, ನಮ್ಮ ಶ್ರೀನಿವಾಸು ಸುಪುತ್ರ ಪ್ರಮೋದ್ರವರು, ನಾನೆಲ್ಲೋ ಒಂದ್ ಕಡೆ ಹೇಳ್ತಾ ಇದ್ದೆ, ಅದನ್ನ ನೆನಪು ಮಾಡಿ ವಾಪಸ್ ಹೇಳ್ತಾ ಇದ್ದೆ. ಪುರಂದರದಾಸರು ಮಾತ್ರ ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದ್ಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಹಂಗೆ ಪದ್ಮನಾಭ ನಗರಕ್ಕೆ ಬಂದು ಪದ್ಮನಾಭನಗರದಲ್ಲಿ ನಮ್ಮ ಕಾರ್ಯಕರ್ತರ ಹುಮ್ಮಸ್ಸು, ಶಕ್ತಿ, ಸ್ಫೂರ್ತಿ ನೋಡಿ ನಿಮ್ಮನ್ನೆಲ್ಲ ಭೇಟಿ ಮಾಡೋ ಒಂದು ಭಾಗ್ಯ ನನಗೆ ಕೊಡಿಸಿದ್ದಾರೆ ಈ ಮುಖಂಡರು. ಅವರೆಲ್ಲರೂ ಕೂಡ ಇದು ನನ್ನ ದೊಡ್ಡ ಭಾಗ್ಯ, ಭಾಗ್ಯ, ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೆ. ಗ್ಯಾರಂಟಿ, ನಮ್ಮ ಐದು ಗ್ಯಾರಂಟಿಗಳು, ಪಂಚ ಗ್ಯಾರಂಟಿಗಳು. ಈ ಕಚೇರಿಯ ಉದ್ಘಾಟನೆಗೆ ನಾನು ಇಲ್ಲಿಗೆ ಬಂದಿದ್ದೇನೆ. ಪಕ್ಷದ ಅಧ್ಯಕ್ಷರ ಜೊತೆಗೆ ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಬಂದು ಈ ಕಚೇರಿನ ಕೂಡ ನಾನು, ರೇವಣ್ಣವರು, ನಮ್ಮ ಜಿ ಕೃಷ್ಣಪ್ಪನವರೆಲ್ಲ ಸೇರಿ ನಾವು ಉದ್ಘಾಟನೆಯನ್ನು ನಾವು ಮಾಡಿದ್ದೇವೆ. ಯಾಕೆ ಈ ಗ್ಯಾರಂಟಿ ಬಂತು, ಏಂತಕ್ಕೆ ಐದು ಗ್ಯಾರಂಟಿ ಅವಶ್ಯಕತೆ ಇತ್ತು, ಇದು ಬಹಳ ಪ್ರಮುಖವಾದಂತ ವಿಚಾರ. ಅಧಿಕಾರ ಬರ್ತದೆ, ರಾಜಕಾರಣ ಬರ್ತದೆ, ಓಟ್ ಹಾಕ್ತೀವಿ, ಓಟ್ ಗೆಲ್ತೀವಿ, ಓಟ್ ಸೋಲ್ತೀವಿ, ಇವೆಲ್ಲ ನಡೀತದೆ. ರಾಜಕಾರಣ ಅಂದಮೇಲೆ ಗೆಲುವು ಇರ್ತದೆ, ಸೋಲಿರ್ತದೆ. ಆದ್ರೆ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಏನಂದ್ರೆ ಬದುಕಿನ ಮೇಲೆ ಗಮನವನ್ನು ಇಟ್ಕೊಂಡಿರ್ತದೆ. ಬಿಜೆಪಿ ಅವ್ರು ಏನಪ್ಪಾ ಅಂದ್ರೆ ಅವರು ಭಾವನೆ ಮೇಲೆ ಕಾರ್ಯಕ್ರಮವನ್ನು ರೂಪಿಸ್ತಾರೆ. ನಾವು ಜನತೆಯ ಬದುಕಿನ ಮೇಲೆ, ಅವರು ಭಾವನೆ ಮೇಲೆ. ಅವ್ರು ಏನಿದ್ರು ದೇವರು, ಧರ್ಮ, ಜಾತಿ, ಆ ವಿಚಾರಕ್ಕೆ ಅವ್ರು ಹೋಗ್ತಾರೆ. ಈಗ ನೀವು ದೇವಸ್ಥಾನಕ್ಕೆ ಎಂತಕ್ಕೆ ಹೋಗ್ತೀರಿ, ನಾನು ಎಂತಕ್ಕೆ ಹೋಗ್ತೀನಿ, ನೀವೆಂತಕ್ಕೆ ಹೋಗ್ತೀರಿ?
ದೇವ್ರ ಪೂಜೆ ಯಾಕೆ ಮಾಡ್ತೀರಿ? ದೇವ್ರನ್ನ ಏನ್ ಕೇಳ್ತೀರಿ? ನನ್ನ ಮಗಂಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡು, ನನಗೆ ಆರೋಗ್ಯ ಕೊಡು, ನನ್ನ ಸಾಲ ತೀರ್ಸು, ನನ್ನ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡು, ಹಿಂಗೆ ನಿಮ್ಮ ಕಷ್ಟಗಳನ್ನ ಒಂದ್ ಮನೆ ಕಟ್ಟಕ್ಕೆ ಅವಕಾಶ ಮಾಡಿಕೊಡು. ಇವತ್ತು ನಾನು ಹೊಟ್ಟೆ ಹಸ್ಕೊಂಡು ನನ್ನ ಮಕ್ಳು ಇರಬಾರ್ದು, ನೆಮ್ಮದಿಯಾಗಿರ್ಬೇಕು, ಇದನ್ನ ಕೇಳಲಿಕ್ಕೆ ನೀವು ಹೋಗ್ತೀರಿ. ಇದು ನಾವು ದೇವಸ್ಥಾನಕ್ಕೆ ದೇವ್ರಿಗೆ ಕೇಳುವಂತ ಕೆಲಸ. ಇದರಲ್ಲಿ ಬಿಜೆಪಿಯವರು ರಾಜಕಾರಣ ಮಾಡ್ತಾರೆ. ನಾವೇನಪ್ಪಾ ಅಂದ್ರೆ ದೇವ್ರು ಏನು ಕೊಡಬೇಕು ಅಂತ ನೀವು ಕೇಳ್ಕೊತೀರಿ, ಅದನ್ನ ಕೊಡಕ್ಕೆ ನಾವು ಕಾರ್ಯಕ್ರಮವನ್ನ ಕಾಂಗ್ರೆಸ್ ಪಕ್ಷ ಯಾವುದೂ ಕೂಡ ಕಾರ್ಯಕ್ರಮ ಮಾಡ್ತೇವೆ. ಈಗ ನಿಮ್ಮ ಮನೆ ಬೆಳಗ್ಬೇಕು, ಈಗ ಜ್ಯೋತಿ ಬೆಳಗಿಸ್ತ ನಾವು ಇನ್ನೂರು ಯೂನಿಟ್ ವರೆಗೂ ಕೂಡ ಉಚಿತವಾಗಿ ಕರೆಂಟ್ ಕೊಡ್ಬೇಕು. ಐನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿವರೆಗೂ ನೀವು ಕರೆಂಟ್ ಬಿಲ್ ಕಟ್ತಿದ್ರಿ. ಈಗ ಒಂದೂವರೆ ಕೋಟಿ ಮನೆಗಳು ಯಾರು ಕೂಡ ಕರೆಂಟ್ ಬಿಲ್ ಕಟ್ತಾ ಇಲ್ಲ. ಹೆಣ್ಮಕ್ಳು, ಮನೆ ಯಜಮಾನಿ. ನಾವು ಇದನ್ನ ಅನೌನ್ಸ್ಮೆಂಟ್ ಮಾಡಿದಾಗ ಏನ್ ಬಿಜೆಪಿ ಯಡಿಯೂರಪ್ಪನವರು ದಳದವರು ಇಬ್ರು ಸೇರಿ ಅತ್ತೆ ಸೊಸೆಯರಿಗೆ ಭಾಗ ಮಾಡ್ಬಿಡ್ತಾವ್ರೆ, ಇವರು ತಂದಿಟ್ಬಿಡ್ತಾ ಇದ್ದಾರೆ, ಖಜಾನೆ ಎಲ್ಲ ಮುಗಿಸ್ಬಿಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾವ್ದಾದ್ರು ನಿಮ್ಮ ಅತ್ತೆ ಸೊಸೆಯರಿಗೆ ಜಗಳ ಆಗಿದೆಯೇನ್ರಮ್ಮ? ಏನ್ರಮ್ಮ ಅತ್ತೆ ಸೊಸೆಗೆ ಜಗಳ ಆಗಿದ್ಯಾ? ಒಂದ್ ಹದಿನೈದು ದಿನ ಲೇಟ್ ಆಗ್ಬೋದು, ಹೆಚ್ಚು ಕಮ್ಮಿ ದುಡ್ಡು ಬಂದಿದೆ ತಾನೇ, ಒಂದು ವರ್ಷದಿಂದ ಈಚೆಗೆ ಬಂದಿದೆ, ಬಹಳ ಸಂತೋಷ. ಕರೆಂಟು ಝೀರೋ ಕರೆಂಟ್ ಬಿಲ್ ಬಂದಿದೆ ತಾನೇ, ಗಂಡಸರಿಗೂ ಬಂದಿದೆ. ನಾವ್ ಯಾಕೆ ನಿಮ್ಗೆ ಎರಡ್ ಸಾವಿರ ಕೊಡ್ತಾ ಇಲ್ಲ ಗೊತ್ತಾ? ಎರಡ್ ಸಾವಿರ ದುಡ್ಡು ಎತ್ಕೊಂಡು ನೀವು ವೈನ್ ಶಾಪ್ ಕೊಟ್ಟಿದ್ದೀರಿ ನೀವು. ಅವ್ರ ಕೈಗೆ ದುಡ್ಡು ಎರಡ್ ಸಾವಿರ ಆದ್ರೆ ಪಾಪ ಮಕ್ಕಳು ಸಂಸಾರ ನೋಡ್ತಾರೆ. ಹೆಣ್ಣು ಕುಟುಂಬದ ಕಣ್ಣು, ಕರೆಕ್ಟ್ ಏನಮ್ಮ? ಅವರೇ ಕರೆಕ್ಟ್ ಅಂತ ಹೇಳ್ತಾರೆ ನಿಮ್ಗೇನು. ಸೊ ಆಯ್ತು, ಅಕ್ಕಿನೂ ಕೊಡ್ತಾ ಇದೀವಿ, ಹತ್ತು ಕೆಜಿ ಅಕ್ಕಿ. ಐ ಐದು ಕೆಜಿ ಅವ್ರು ಕೊಡ್ಲಿಲ್ಲ ಸೆಂಟ್ರಲ್ ಗೌರ್ಮೆಂಟ್, ದುಡ್ಡು ಕೊಡ್ತೀವಿ ಅಂದ್ರೆ ಕೊಡ್ಲಿಲ್ಲ. ಈಗ ನಾವು ಅದಕ್ಕೆ ಐದ್ ಕೆಜಿ ದುಡ್ಡು ಐದ್ ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ ಬಡವ್ರಿಗೆ. ಈಗ ಪಾಪ ಹೆಣ್ಮಕ್ಳು ಓಡಾಡ್ತಿದ್ರು, ಕೆಲ್ಸಕ್ಕೆ ಹೋಯ್ತಾ ಇದ್ರು, ನಂಟರ ಮನೆಗೆ ಹೋಯ್ತಾ ಇದ್ರು, ದಿನ ಕೂಲಿಗೆ ಹೋಯ್ತಾ ಇದ್ರು, ಬಸ್ಸಲ್ಲಿ ಎಷ್ಟು ಅಂತ ಪಾಪ ಖರ್ಚು ಮಾಡೋದು, ಆರ್ಥಿಕವಾದಂತ ಶಕ್ತಿ. ಹಂಗೆ ನಮ್ ರಾಮಲಿಂಗಾರೆಡ್ಡಿ, ನಮ್ ಸೌ ಸೌಮ್ಯ ಅವರ ತಂದೆ ಶಕ್ತಿ ಯೋಜನೆ ಅಂತ ಇಟ್ಟು ಎಲ್ಲ ಹೆಣ್ಮಕ್ಳು ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ರು. ಓಡಾಡ್ತಾ ಇದ್ದೀರಾ ಇಲ್ಲೋ? ಮೈಸೂರ್ಗಾರು ಹೋಗಿ, ಬೀಗರು ಮನೆಗಾರು ಹೋಗಿ, ಹಾಸ್ಪಿಟ್ಲ್ಗಾರು ಹೋಗಿ, ಮಾರ್ಕೆಟ್ಗಾರು ಹೋಗಿ, ಧರ್ಮಸ್ಥಳಕ್ಕಾರ ಹೋಗಿ, ಕೊಲ್ಲೂರ್ಗಾರು ಹೋಗಿ, ಗುಲ್ಬರ್ಗಾರು ಹೋಗಿ.
ಎಲ್ಲ ಫ್ರೀಯಾಗಿ ಹೋಗ್ ಬರ್ತಾ ಇದೀರ ಇಲ್ಲೋ? ಆಯ್ತು. ಯುವಕರಿಗೆ ಉದ್ಯೋಗ ಇಲ್ಲ, ಉದ್ಯೋಗ ಇಲ್ಲ, ಉದ್ಯೋಗ ಇಲ್ಲ. ಅವ್ರಿಗೆ ಏನು ಒಂದು ವರ್ಷ ಎರಡು ವರ್ಷ ಗಂಟ ತವ್ರೆ ಡಿಗ್ರಿ ಮಾಡಿರೋರು ಒಂದ್ ಮೂರ್ ಸಾವಿರ ರೂಪಾಯಿ ನಿಮ್ ಕೆಲಸ ಹುಡುಕೊಳ್ಳಿ ಅಲ್ಲಿ ಗಂಟ, ಮನೇಲಿ ಕೂತ್ಕೋಬೇಡಿ ಅಂತೇಳಿ ಅವ್ರಿಗೆ ಕೊಡ್ತಾ ಇದ್ದೀವಿ. ನಮ್ ಶ್ರೀನಿವಾಸ್ ಹೇಳ್ತಿದ್ದ, ನಮ್ಮ ಅಶೋಕಣ್ಣನ್ನ ಮೂವತ್ತ್ ಮೂರು ವರ್ಷದಿಂದ ನಾನು ಹೊರ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದ. ನಾನು ನಿಮ್ಮೆಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ, ಇಂಥ ಐದು ಗ್ಯಾರಂಟಿಲಿ ಯಾವ್ದಾದ್ರು ಒಂದು ಗ್ಯಾರಂಟಿನ ಯಡಿಯೂರಪ್ಪ ಆಗ್ಲಿ, ಅಶೋಕ್ ಆಗ್ಲಿ, ಬೊಮ್ಮಾಯಿ ಆಗ್ಲಿ, ಸದಾನಂದ ಗೌಡ್ರಾಗ್ಲಿ, ಜಗದೀಶ್ ಶೆಟ್ಟರ್ ಆಗ್ಲಿ, ಒಂದು ಗ್ಯಾರಂಟಿನ ನಿಮ್ಮ ಬದುಕಿನಲ್ಲಿ ಬದಲಾವಣೆ ಮಾಡಂತದ್ ಒಂದೇನಾದ್ರು ಕೊಟ್ಟಿದ್ರಾ? ಬಿಜೆಪಿ ಕಾಲದಲ್ಲಿ ದಳದಲ್ಲಿ ಏನಾದ್ರು ಕೊಟ್ಟಿದ್ರಾ? ಇಂದಿರಾ ಗಾಂಧಿಯವರು ಓಲ್ಡ್ ಏಜ್ ಪೆನ್ಷನ್ ಅಂತ ಕೊಟ್ಟರು, ನೆನಪಿದ್ಯಾ? Old age pension. ಬಡವರು ಬ್ಯಾಂಕ್ ಹೋಗಕ್ ಆಗ್ತಾ ಇಲ್ಲ, ಕೈ ಸಾಲ ತೆಗೆದುಕೊಳ್ತಾ ಇದ್ದಾರೆ ಅಂತೇಳಿ ಬ್ಯಾಂಕ್ ರಾಷ್ಟ್ರೀಕರಣ ಮಾಡೋದು, ಬ್ಯಾಂಕ್ ರಾಷ್ಟ್ರೀಕರಣ ಮಾಡೋದು. ವಿಡೋ ಪೆನ್ಷನ್ ಕೊಟ್ರು, ಉಳುವಿಗೆ ಭೂಮಿ ಕೊಟ್ರು, ಹತ್ತು ಎಚ್ ಪಿ ವರೆಗೂ ರೈತರಿಗೆಲ್ಲ, ನಿಮ್ಮ ಹಳ್ಳಿಲಿರೋ ರೈತರಿಗೆಲ್ಲ ಉಚಿತವಾಗಿ ಕರೆಂಟ್ ಕೊಟ್ರು Congress party. S M Krishna ಕಾಲದಲ್ಲಿ ಅನ್ನಭಾಗ್ಯ ಕೊಟ್ರು, ಶ್ರೀಶಕ್ತಿ ಯೋಜನೆ ತೆಗೆದುಕೊಂಡು ಬಂದು ಸೆಲ್ಫ್ ಹೆಲ್ಪ್ ಗ್ರೂಪ್, ಸ್ವಸಹಾಯ ಗುಂಪುಗಳಿಗೆ ಸಾಲ, ಇವೆಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ ಬಂದಿತ್ತು. ಒಂದ್ ಯಾವ್ದಾದ್ರು ಒಂದು ಯೋಜನೆ ಬದಲಾವಣೆ ಮಾಡಕ್ಕಾಯ್ತಾ? ವಾಪಸ್ ಏನಾದ್ರು ಓಲ್ಡ್ ಏಜ್ ಪೆನ್ಷನ್ ನಿಂತ್ಕೋತಾ? ಉಳೋರ್ಗೆ ಭೂಮಿ ನಿಂತ್ಕೋತಾ? ಸೈಟ್ ಕೊಡೋದ್ ನಿಂತ್ಕೋತಾ? ಮನೆ ಕೊಡೋದ್ ನಿಂತ್ಕೋತಾ? ಯಾವುದು ನಿಂತ್ಕೊಳಕ್ಕಾಗ್ಲಿಲ್ಲ. ಹಂಗೆ ಇವತ್ತು ನಾನು ಹೇಳ್ತಾ ಇದ್ದೇನೆ, ನೂರ್ ಜನ್ಮ ತಾಳಿ ಬಿಜೆಪಿಯವರು, ಅವ್ರ ಹೆಸರು ಹೇಳೋದು ಬೇಡ, ಯಾವ ಕಾರಣಕ್ಕೂ ಈ ನಿಮ್ಮ ಐದು ಗ್ಯಾರಂಟಿಗಳನ್ನ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇದೇ ಕಾಂಗ್ರೆಸ್ ಪಕ್ಷದ ಶಕ್ತಿ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ. ಈಗ ಬಿಜೆಪಿಯವರು ಅವ್ರಿಗೂ ಹೋಯ್ತಾ ಇದ್ದಾರೆ ದುಡ್ಡು, ಅವರು ಫ್ರೀ ಕರೆಂಟ್ ತಾರೆ, ಅವರು ಅಕ್ಕಿ ತಗೋತಾ ಇದ್ದಾರೆ, ಅವರು ಬಿಜೆಪಿಯವರೆಲ್ಲ ಬಸ್ಸಲ್ಲಿ ಓಡಾಡ್ತಾ ಇರ್ತಾರೆ. ಮತ್ತೆ ಅಶೋಕ್ ಅವ್ರಿಗೆಲ್ಲ ನಿಲ್ಸ್ಬಿಡಕ್ಕೆ ಹೇಳಿ, ಅವ್ರಿಗೆಲ್ಲ ಬಿಲ್ ತಗೊಂಡು ಓಡಾಡ್ಲಿ ಅವರು ಬಸ್ಗೆ. ನನಗೆ ಎರಡ್ ಸಾವಿರ ರೂಪಾಯಿ ಬೇಡ ಅಂತ ಬರ್ಕೊಬಿಡಕ್ ಹೇಳಿ. ಆ ಬಿಜೆಪಿಯವರೆಲ್ಲ. ನಾನು ಯಾಕೆ ಈ ಪದ್ಮನಾಭನಗರಕ್ಕೆ ನಿಮ್ ಪಾದಗಳಿಗೆ ಭಜನೆ ಮಾಡ್ಲಿಕ್ಕೆ ಬಂದಿದ್ದೀನಿ ಅಂತಂದ್ರೆ, ಸಂವಿಧಾನಕ್ಕೆ ಬಹಳ ಹೆಸರು ಗೌರವವನ್ನು ನಾವು ಕೊಡ್ತಾ ಇದ್ದೀವಿ. ಸಂವಿಧಾನದ ಹುದ್ದೆ ವಿರೋಧ ಪಕ್ಷದ ನಾಯಕರು, ಅವರ ಕ್ಷೇತ್ರದಿಂದ ಪ್ರತಿಯೊಂದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ ಇಂಥ ಒಂದು ಕಚೇರಿಗಳನ್ನ ಉದ್ಘಾಟನೆ ಮಾಡುವಂತ ಜವಾಬ್ದಾರಿ ನಮ್ಮ ರೇವಣ್ಣವ್ರಿಗೆ ವಹಿಸಿದ್ದೀವಿ. ಅದಕ್ಕೆ ಈ ಶುಭ ದಿನ, ಈ ಶುಭಗಳಿಗೆ, ಈ ಶುಭ ಮುಹೂರ್ತದಲ್ಲಿ ಇವತ್ತು ನಾವಿಂಥ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ದೇವರು ವರನೂ ಕೊಡುದಿಲ್ಲ, ಶಾಪನೂ ಕೊಡುದಿಲ್ಲ, ಅವಕಾಶಗಳು ಮಾತ್ರ ಕೊಡ್ತಾರೆ. ಅದಕ್ಕೆ ನಮ್ಮ ಹುಡುಗ, ನನ್ನ ಯುವ ಮಿತ್ರನಿಗೆ ಹೇಳ್ತಾ ಇದ್ದೀನಿ, ಪ್ರಮೋದ್ಗೆ, ಅವರ ಟೀಮ್ಗೆ, ಮನೆ ಮನೆಗೆ ಹೋಗಿ ಗ್ಯಾರಂಟಿ ತಲುಪ್ತಾ ಇದೆಯಾ ಇಲ್ವಾ, ಹೇಗ್ ತಲುಪ್ತಾ ಇದೆ, ಸರಿಯಾದ ಉಪಯೋಗಿಸ್ಕೊಳ್ತಾ ಇದ್ದಾರಾ, ಅದರಿಂದ ಏನ್ ಅನುಕೂಲ ಆಗ್ತಾ ಇದೆ, ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ದಾರಾ, ಅವ್ರದಿಂದ ಜೀವನ ಎಷ್ಟು ಅನುಕೂಲ ಆಗ್ತಾ ಇದೆ, ಎರಡ್ ಸಾವಿರ ರೂಪಾಯಿಂದ ಏನ್ ಅನುಕೂಲ ಆಗ್ತಾ ಇದೆ ಕರೆಂಟ್ ಇಂದ, ಅದನ್ನೆಲ್ಲ ಕೂಡ ಮನೆ ಮನೆಗೆ ಹೋಗಿ ಇನ್ನ ಯಾರಿಗೆ ತಲುಪ್ತಾ ಇಲ್ಲ ಅದಕ್ಕೆಲ್ಲ ತಲುಪಿಸುವಂತ ಕೆಲಸ ಶ್ರೀನಿವಾಸ ನಮ್ಮ ಪ್ರಮೋದ್ ಮಾಡ್ಬೇಕು. ಅದಕ್ಕೆ ಮುದ್ರೆ ಕೊಟ್ಟಿದ್ದೀವಿ, ಅದಕ್ಕೆ ಕಚೇರಿ ಕೊಟ್ಟಿದ್ದೀವಿ. ಏನ್ ಮುದ್ರೆ ಕೊಟ್ಟಿದ್ದೀವಿ? ಸರ್ಕಾರದ ಮುದ್ರೆ ಕೊಟ್ಟಿದ್ದೀವಿ. ಕರ್ನಾಟಕ ರಾಜ್ಯದ ಸರ್ಕಾರದ ಅಧಿಕೃತವಾಗಿ ಈ ಕ್ಷೇತ್ರದ ಜವಾಬ್ದಾರಿಯನ್ನ ವಹಿಸಿಕೊಂಡಂತ ಈ ಐದು ಗ್ಯಾರಂಟಿಗಳ ಪ್ರತಿ ಇದಕ್ಕೆ ವಾರಸ್ದಾರ ನಮ್ಮ ಸರ್ಕಾರದ ರಾಯಭಾರಿ. ಆ ಕೆಲಸವನ್ನ ಇವತ್ತು ಅವರ ಟೀಮ್ನವ್ರಿಗೆ ಹದಿನಾಲ್ಕು ಜನಕ್ಕೆ ಸೇರಿ ಕೊಟ್ಟಿದ್ದೇವೆ. ಸೊ ಹಂಗೆ ನಾನು ಹೇಳ್ದಂಗೆ ಮನುಷ್ಯ ಮರಕ್ಕೆ ಬೇರೆ ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಮುಖ್ಯ. ಹಂಗೆ ನಮ್ಗೆ ನಂಬಿಕೆ, ನಾವು ಮಾಡಿದಂತ ಕೆಲಸ ಬಡವ್ರಿಗೆ ಅನುಕೂಲ ಆಗ್ಬೇಕು. ಎಲೆಕ್ಷನ್ ನಡೀತದೆ, ಪಾರ್ಲಿಮೆಂಟ್ ಎಲೆಕ್ಷನ್ ಬೇರೆ, ಅಸೆಂಬ್ಲಿ ಎಲೆಕ್ಷನ್ ಬೇರೆ. ನನಗೆ ಗ್ಯಾರಂಟಿ ಇದೆ. ಕಾರ್ಪೊರೇಷನ್ ಎಲೆಕ್ಷನ್ ನಡೀತದೆ, ಅದ್ರ ಮೇಲೆ ನಂಬಿಕೆ ಇದೆ. ಮುಂದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಇವತ್ತು ರೇವಣ್ಣವರು ಮತ್ತು ಅವ್ರ ಟೀಮು ಮತ್ತು ಸ್ಟೇಜ್ ಮೇಲಿರುವಂತ ಎಲ್ಲ ನಾಯಕರುಗಳು, ಶ್ರೀನಿವಾಸು, ಬಾಬು, ನಾರಾಯಣು, ರಾಮು, ಸುರೇಶ್, ಈಗ ಎಲ್ಲ ನಾಯಕರುಗಳು ಸಾಕಪ್ಪ ಕಮಲ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತೇಳಿ ಈ ಕೈ ಈ ಕೈ ಹಿಡ್ಕೊಂಡು ಈ ಕೈ ಯಾವಾಗ್ಲೂ ಹಸ್ರಾಯ್ತದೆ. ಈಗ ಹೆಣ್ಮಕ್ಳಿಗೆ ದೇವ್ರ ಫೋಟೋ ಸಿಕ್ಲ ಏನ್ ಮಾಡ್ತಾ ಇದ್ರೆ ಈ ಕೈ ನೋಡ್ತೀರಿ, ಕೈಯಲ್ಲೇ ದೇವ್ರು. ಕರಾಗ್ರೆ ವಸತೆ ಲಕ್ಷ್ಮಿ ಕರ ಮಧ್ಯೆ, ಆ ಹಂಗೆ ಈ ದೇವ್ರನ್ನೇ ಈ ಕೈನೇ ನೀವು ದೇವ್ರು ಅಂತ ನೋಡ್ತೀರಿ. ಹಂಗೆ ನೀವು ಕೈನಲ್ಲಿ ಏನಾದ್ರು ಕೆಲಸ ಮಾಡ್ತಾ ಇರ್ಬೋದು, ಎಷ್ಟು ಕೊಳೆ ಆಗ್ಲಿ ಅದನ್ನ ಕ್ಲೀನ್ ಮಾಡ್ಕೋಬಹುದು, ಎಲ್ಲದಕ್ಕೂ ಈ ಕೈ ಉಪಯೋಗಿಸ್ತೀರಿ. ಇದನ್ನ ಯಾರು ಕೊಟ್ಟದ್ದು? ಇಂದಿರಾ ಗಾಂಧಿ ಕೊಟ್ಟದ್ದು ಕೈ. ಈ ಕೈ ಸುಭದ್ರವಾಗಿ ಕಾಪಾಡುವಂತ ಜವಾಬ್ದಾರಿ ನಿಮ್ದು. ನಾನು ಇನ್ನ ಬೇರೆ ಕಾರ್ಯಕ್ರಮ ಇದೆ, ಕ್ಷಮಿಸ್ಬೇಕು. ನಿಮ್ಮೆಲ್ಲರೂ ಕೂಡ ಶುಭವಾಗ್ಲಿ, ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಮತ್ತೆ ಬರ್ತೀನಿ, ಒಂದ್ ದೊಡ್ಡ ಸಮಾವೇಶ ಮಾಡಿ. ಮುಂದಕ್ಕೆ ನನಗೆ ಭರವಸೆ ಇದೆ, ಈ ಶುಭ ಸಂದರ್ಭದಲ್ಲಿ ನಮ್ಮ ಪ್ರಮೋದ್ ರವರ ಮೂವತ್ತ ಮೂರನೇ ವರ್ಷದ ಜನ್ಮದಿನ, ಅವ್ರಿಗೆಲ್ಲ ನಾವು ಶುಭ ಹಾರೈಸೋಣ. ಮಂಗಳವಾಗ್ಲಿ, ಕೇಕ್ ಕಟ್ ಮಾಡಿ ಹಾರೈಸಿ, ಒಳ್ಳೇದಾಗ್ಲಿ. ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ಈ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ರಚನೆ ಮಾಡಿದ್ದೇವೆ. ರಾಜ್ಯ ಮಟ್ಟದಲ್ಲಿ ರೇವಣ್ಣವರು ಮತ್ತು ಕ್ಯಾಬಿನೆಟ್ನಲ್ಲಿ ಐದು ಜನ ಉಪಾಧ್ಯಕ್ಷರನ್ನ ನೇಮಕ ಮಾಡಿದ್ವಿ ನಾವು. ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಲೂ ಕೂಡ ಒಬ್ಬೊಬ್ಬರನ್ನ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮತ್ತು ಹದಿನೈದು ಜನ ಮೆಂಬರ್ಸ್ ಕೂಡ, ಹದಿನೈದರ
ಹದಿನಾಲ್ಕು.
ಒಟ್ಟು ಹದಿನಾಲ್ಕು ಸದಸ್ಯರು, ಒಟ್ಟು ಹದಿನೈದು ಜನ ಅವ್ರನ್ನ ಮಾಡಿದ್ದೇವೆ. ಅಧ್ಯಕ್ಷರುಗಳು ಜಿಲ್ಲಾ ಮಟ್ಟದ ಸದಸ್ಯರಾಗಿರ್ತಾರೆ. ಪದಾಧಿಕಾರಿಗಳು ಎಲ್ಲ ವರ್ಗದವರು ಸೇರಿ ಪದಾಧಿಕಾರಿಗಳು ಗ್ಯಾರಂಟಿ ಸಮಿತಿಯಲ್ಲಿ ಇರ್ತಾರೆ. ಅವ್ರಿಗೆ ಕ್ಷೇತ್ರದಲ್ಲಿ ತಾಲೂಕುಗಳಲ್ಲಿ, ತಾಲೂಕ್ ಪಂಚಾಯತಿಗಳಲ್ಲಿ ಕೊಡಬೇಕು, ಇಲ್ಲಿ ವಾರ್ಡ್ಗಳಲ್ಲಿ ಕೊಡಬೇಕು, ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಜಿಲ್ಲಾ ಪಂಚಾಯತಿಲಿ ಕೊಡಬೇಕು ಅಂತೇಳಿ ನಾವು ಈಗಾಗಲೇ ಆದೇಶವನ್ನು ಕೊಟ್ಟಿದ್ದೇವೆ. ಆ ಪ್ರಕಾರ ಬೆಂಗಳೂರು ನಗರದಲ್ಲೂ ಕೂಡ ಕಾರ್ಪೊರೇಷನ್ ಅಲ್ಲಿ ಜಿ ಕೃಷ್ಣಪ್ಪ ಅವರಿಗೆ ಮೈನ್ ಕಾರ್ಪೊರೇಷನ್ ಆಫೀಸಲ್ಲಿ ಕೊಟ್ಟಿದ್ದೇವೆ.
Assembly wise.
Assembly wise ಇಲ್ಲೂ ಕೂಡ ನಮ್ಮ ಪದ್ಮನಾಭನಗರ ವಾರ್ಡ್ ಅಲ್ಲಿ, ವಾರ್ಡ್ ಆಫೀಸಲ್ಲಿ ಅವ್ರ ಕ್ಷೇತ್ರದ ಕೊಟ್ಟಿದ್ದೇವೆ.
Municipal.
ಅವರು ಎಲ್ಲ ಅನುಷ್ಠಾನವನ್ನ ಜಾರಿಗೊಳಿಸಲಿಕ್ಕೆ ಜನರಿಗೆ ಸಮರ್ಪಕವಾಗಿ ಕ್ಲೀನಾಗಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಏನಾಗಬೇಕು, ಐದು ಗ್ಯಾರಂಟಿಗಳನ್ನ ತಲುಪಿಸಬೇಕು ಪಾರದರ್ಶಕವಾಗಿ, ಎಲ್ಲೂ ಕೂಡ ಲೋಪ ಆಗಬಾರ್ದು, ಯಾರು ಕೂಡ ಲಂಚ ಮತ್ತೊಂದು ಹರಾಸ್ಮೆಂಟ್ ಎಲ್ಲೂ ಆಗಬಾರ್ದು. ಈ ದೃಷ್ಟಿಯಿಂದ ನೋಡ್ಕೊಳ್ಳಿಕ್ಕೆ ಸಮಿತಿ ಸದಸ್ಯರನ್ನ ನೇಮಕ ಮಾಡಿದ್ದೀವಿ. ಸೊ ಇದನ್ನ ರೇವಣ್ಣವರ ನೇತೃತ್ವದಲ್ಲಿ ಎಲ್ಲಾ ಕಡೆ ಇಡೀ ರಾಜ್ಯದಲ್ಲಿ ಈ ರೀತಿ ಕಮಿಟಿಗಳು ಫಾರ್ಮ್ ಆಗಿ ಕಚೇರಿಗಳು ಪ್ರಾರಂಭ ಮಾಡಿ ಜನರಿಗೆ ಮಧ್ಯ ಅವರು ಕೆಲಸವನ್ನು ಮಾಡ್ತಾರೆ.
ಸರ್, ಗ್ಯಾರಂಟಿ ಯೋಜನೆಗಳಿಗೆ ಕತ್ತರಿ ಹಾಕಬೇಕು, ಪರಿಷ್ಕರಣೆಯನ್ನ ಮಾಡಬೇಕು ಅನ್ನುವಂತಹ ಒಂದಷ್ಟು ಮನವಿಯನ್ನ ಸಚಿವರುಗಳು ನೀಡಿದ್ದಾರೆ ಅಂತ.
ನಿನ್ನೆ ನಿನ್ನೆ ನಾನು ಪ್ರಜಾವಾಣಿ ಪೇಪರ್ ನೋಡಿದೆ, ಅದೆಲ್ಲ ಸುಳ್ಳು. ನಾನು ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಯಾವ ಕಾರಣಕ್ಕೂ ನಾವು ಗ್ಯಾರಂಟಿಗಳನ್ನ ಬದಲಾವಣೆ ಮಾಡುವಂತ ಪ್ರಶ್ನೆ ಆಗ್ಲಿ, ಕತ್ರಿ ಹಾಕೋ ಪ್ರಶ್ನೆ ಯಾವುದು ಇಲ್ಲ. ಕೆಲವು ಕಡೆ ಆದಾಯ ಹೆಚ್ಚಿಗೆ ಇರುವಂತವ್ರು ಕೂಡ ತೆಗೆದುಕೊಳ್ತಾ ಇದ್ದಾರೆ ಅಂತ ಹೇಳಿ ಕೆಲವು ಕಂಪ್ಲೇಂಟ್ಸ್ ಇದೆ, ಅಂತವನ್ನ ಪರಿಶೀಲನೆ ಮಾಡ್ತೀವಿ ಅಷ್ಟೇ. ಇನ್ಕಮ್ ಟ್ಯಾಕ್ಸ್ ಕಟ್ಟಿರೋರು, ಜಿ ಎಸ್ ಟಿ ಕಟ್ಟೋರು, ಮತ್ತೊಂದು ಕಟ್ಟಿರೋರು ಅಂತವ್ರೆಲ್ಲ ಇದೆ ಅಂತ ಹೇಳಿ ಕೆಲವೆಲ್ಲ ಕಂಪ್ಲೇಂಟ್ಸ್ ಬಂದಿದೆ. ನಾವು ಇನ್ನೂರು ಯೂನಿಟ್ ವಿದ್ಯುತ್ ಶಕ್ತಿ, ಹತ್ತು ಕೆಜಿ ಅಕ್ಕಿ, ಐದು ಕೆಜಿ ಅಕ್ಕಿ, ಐದು ಕೆಜಿ ದುಡ್ಡು, ಎರಡು ಸಾವಿರ ರೂಪಾಯಿ ಹಣ, ಇವೆಲ್ಲ ಏನ್ ಕೊಡ್ಬೇಕು ಅಂತ ಇದ್ದೀವಿ. ಬಸ್ ನಲ್ಲಿ ಫ್ರೀ ಫ್ರೀ ಬಸ್, ಅದಕ್ಕೆಲ್ಲ ನಾವು ಈಗಾಗಲೇ ನಾವು ಮಾಡ್ತಾ ಇದೀವಿ. ನಿಧಾನಕ್ಕೆ ಕೆಲವು ಪ್ರತಿಯೊಂದು ವಿಚಾರಕ್ಕೂ ಐಡೆಂಟಿಫಿಕೇಶನ್ ಕಾರ್ಡ್ ಕೂಡ ವ್ಯವಸ್ಥೆ ಮಾಡಬೇಕು ಅನ್ನೋದು ಕೂಡ ನಮ್ಮ ಆಲೋಚನೆ ಇದೆ. ಪರಿಸ್ಥಿತಿ ನೋಡಿ ನಮ್ಮ ಸಮಿತಿಯವರು ಅದನ್ನ ತೀರ್ಮಾನವನ್ನ ಮಾಡ್ತಾರೆ. ಈಗೇನ್ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಬಜೆಟ್ ನಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಈಗಾಗಲೇ ಅದನ್ನ ಮೀಸಲಾಗಿಟ್ಟಿದೆ. ಆಮೇಲೆ ಬಸ್ ನಲ್ಲೂ ಪ್ರಯಾಣ ಮಾಡ್ತಾ ಇರೋಂಥವ್ರು ಕೂಡ ಹೆಚ್ಚಿಗೆ ಬಸ್ ಅನ್ನು ಕೂಡ ರಾಮಲಿಂಗಾರೆಡ್ಡಿ ಅವರು ಈಗಾಗಲೇ ಸಾವಿರಾರು ಬಸ್ಗಳನ್ನ ಪರ್ಚೇಸ್ ಮಾಡಿದ್ದಾರೆ. ಸೊ ಎಲ್ಲ ಅದರಿಂದ ಶಕ್ತಿ ಕೂಡ ಜಾಸ್ತಿ ಆಗಿದೆ, ಪ್ರವಾಸ ಜಾಸ್ತಿ ಆಗಿದೆ, ದೇವಸ್ಥಾನಗಳ ಭೇಟಿ ಜಾಸ್ತಿ ಆಗಿದೆ, ನೆಂಟರುಗಳ ಮನೆ ಭೇಟಿ ಆಗಿದೆ, ವಹಿವಾಟು ಕೂಡ ಎಲ್ಲ ನಡೀತಾ ಇದೆ.
ಸರ್, ಶಾಸಕರಿಗೆ ಅನುದಾನಕ್ಕೂ ಕೊರತೆ ಆಗ್ತಾ ಇದೆ, ಸಚಿವರು ಕೂಡ ಕೆಲಸ ಮಾಡಕ್ಕೆ ಅನುದಾನ ಸಿಗ್ತಿಲ್ಲ, ಅಸಮಾಧಾನ ಇದೆ.
ಅವೆಲ್ಲ ಸುಳ್ಳು, ಅದೆಲ್ಲ ಅದೆಲ್ಲ ವಿರೋಧ ಪಾರ್ಟಿಯವ್ರದ್ದು. ಅವ್ರಿಗೆ ಇಂಥ ದೊಡ್ಡ ಯೋಜನೆ ತಂದ್ಬಿಟ್ರಲ್ಲ, ನಮ್ ಸಿಕ್ಲವಲ್ಲ ನಮ್ ಸಿಕ್ಲಲ್ಲ ಅಂತ ಕೈ ಹೊಸ್ಕೊತಾ ಇದ್ದಾರೆ.
ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಸಿಗ್ತಿಲ್ಲ ಇದ್ರ ಗ್ಯಾರಂಟಿಯಿಂದಾಗಿ ಅಂತ ಹೇಳಿ ಸಚಿವರು ಹೇಳಿದ್ದಾರೆ ಸರ್.
ಯಾವ ಸಚಿವನು ಹೇಳಕ್ಕಾಗಲ್ಲ, ಯಾವ ಮುನಿಯಪ್ಪನವ್ರು ಹೇಳಿದ ಅದೆಲ್ಲ ನಿಮ್ಮ ಹತ್ರ ಮಾತಾಡಿರ್ಬೇಕಷ್ಟೇ. ಅವೆಲ್ಲ ಸುಳ್ಳು. ಏನ್ ಕೊಡ್ಬೇಕೋ ಕೊಟ್ಟಿದೆ. ಇಪ್ಪತ್ತಾರು ಸಾವಿರ ಕೋಟಿ ಇತ್ತು ಕೃಷ್ಣ ಅವ್ರ ಬಜೆಟ್ ಇದ್ದಾಗ, ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಕೋಟಿ, ಈಗ ಮೂರು ಲಕ್ಷ ಚಿಲ್ಲರೆ ಕೋಟಿ ಇದೆ.
ಸರ್, ಎಂ ಪಿ ಎಲೆಕ್ಷನ್ಗೂ ಉಪಯೋಗಕ್ಕೆ ಬಂದಿಲ್ಲ.
ಎಲ್ಲದಕ್ಕೂ ಕಂಪ್ಲೇಂಟ್ ಇದೆ, ಅಲ್ಲಿ ಮಾತ್ರ ನೋಡ್ತೀವಿ, ಎಲ್ಲ ನಾವ್ ಯಾಕೆ ನೋಡಕ್ ಹೋಗೋಣ? ಎಲ್ಲಿ ಕಂಪ್ಲೇಂಟ್ಸ್ ಇದೆ ಈಗ ಕಮಿಟಿ ಫಾರ್ಮ್ ಮಾಡಿದ್ವಿ, ಅದನ್ನ ನೋಡ್ತಾರೆ. ನೋಡಿ ಅದನ್ನೆಲ್ಲ online registration, direct benefit transfer ಇವೆಲ್ಲ ಇದೆ, ಅವರೆಲ್ಲ ಎಕ್ಸಾಮಿನ್ ಮಾಡ್ತಾರೆ.